ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಂಬೇಡ್ಕರ್ ಜಯಂತಿ ನಿಮಿತ್ತ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳ ಪ್ರದರ್ಶನ ಹಾಗೂ ವಿದ್ಯಾರ್ಥಿಗಳಿಂದ ಅಂಬೇಡ್ಕರ್ ಅವರ ಬದುಕು ಮತ್ತು ಚಿಂತನೆಗಳ ಓದು ಎಂಬ ವಿಶೇಷ ಕಾರ್ಯಕ್ರಮ ನಡೆಯಿತು. ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಂಬೇಡ್ಕರ್ ಜಯಂತಿ ಅಂಗವಾಗಿ ನಡೆದ ವಿಶೇಷ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕಾಲೇಜ್ ಪ್ರಾಚಾರ್ಯರಾದ ಡಾಕ್ಟರ್ ಎಂ ಡಿ ಒಕ್ಕುಂದ್ ಅವರು ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತರ ಸೂರ್ಯ ಮಾತ್ರ ಅಲ್ಲ, ಜ್ಞಾನದ ಸೂರ್ಯ ಕೂಡ ಹೌದು. ಸರ್ವ ಜನಾಂಗದ ನಾಯಕ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ದಲಿತರು, ಬಡವರು, ಮಹಿಳೆಯರು ಮತ್ತು ಅಲ್ಪಸಂಖ್ಯಾತರು ಮೊದಲು ಬಾರಿಗೆ ಅಕ್ಷರಲೋಕ ಹಾಗೂ ಆ ಮೂಲಕ ಶಾಸಕಾಂಗ, ನ್ಯಾಯಾಂಗ ಹಾಗೂ ಕಾರ್ಯಾಂಗಗಳಲ್ಲಿ ಅಧಿ- ಅಧಿಕಾರದ ಹಕ್ಕನ್ನು ಪಡೆಯಲು ಸಾಧ್ಯವಾಗಿದ್ದು ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಿಂದ ಎಂಬುದು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂದರು. ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ಸ್ಟ್ಯಾನ್ಲಿ, ಬಲರಾಮ, ಅರುಣ್, ಸೌಮ್ಯ, ಅರ್ಚನಾ, ಲಕ್ಷ್ಮಿ, ಕರಿಷ್ಮಾ, ನಿಧಿ, ಕೋಮಲ, ಶ್ವೇತಾ, ಶಿಲೋಮ್, ಕಾವ್ಯ, ರಕ್ಷಿತಾ, ಜಮಾಲ್ ಒಳಗೊಂಡಂತೆ ಮೂವತ್ತೊಂದು ವಿದ್ಯಾರ್ಥಿಗಳು ಅಂಬೇಡ್ಕರ್ ಅವರ ಬದುಕು ಮತ್ತು ಚಿಂತನೆಯ ಭಾಗಗಳನ್ನು ಓದಿದರು. ಸಮಾರಂಭದಲ್ಲಿ ಸುನಿತಾ ಜೋಗ್, ಗೀತಾ ಕೊಟ್ಲಣ್ಣನವರ್, ತಸ್ಲೀಮಾ ಜೋರಂ, ಡಾಕ್ಟರ್ ಲಕ್ಷ್ಮೀಬಾಯಿ, ದೇವಕಿ ಪುತ್ತೂರ್, ಆಕಾಶ್ ನಾಡಿಗೇರ, ಡಾಕ್ಟರ್ ಉಮೇಶ್ ಗೌಡ ಪಾಟೀಲ್, ಡಾಕ್ಟರ್ ಎಂಎಚ್ ಕಂಚಿನಾಳ, ಅಜಿತ್ ಅಂಬಿಗ್, ರಮೇಶ್ ನಾಯಕ್, ಮಮತಾ ನಾಯಕ್, ಅರ್ಪಿತಾ ನಾಗರಾಜ್, ಸುರೇಶ್, ವಿನೋದ್ ಕುಮಾರ್, ಗಣೇಶ್ ಭಟ್ ಇತರರು ಉಪಸ್ಥಿತರಿದ್ದರು. ಡಾಕ್ಟರ್ ವಿನಯಾ ನಾಯಕ್ ಕಾರ್ಯಕ್ರಮವನ್ನು ಸಂಘಟಿಸಿ ಸಂಯೋಜಿಸಿದರು. Canara plus news, Dandeli.